ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರ ಸನ್ನಿಧಾನದಲ್ಲಿ ನೀಡುವ ಮಂತ್ರಾಕ್ಷತೆಯ ಮಹಿಮೆ ಪವಾಡವೇನು ಗೊತ್ತಾ ನಿಮಗೆ? ಹಾಗಾದರೆ ನಾನು ಹೇಳ್ತೀನಿ ಕೇಳಿ. ರಾಘವೇಂದ್ರ ಸನ್ನಿಧಾನದಲ್ಲಿ ನೀಡುವಂತಹ ಮಂತ್ರಾಕ್ಷತೆಗೆ ಅದರದ್ದೇ ಆದ ಪವಿತ್ರತೆಯನ್ನು ಹೊಂದಿರುತ್ತದೆ. ಹಾಗೆ ಶಕ್ತಿ ಕೂಡ ರಾಯರ ಶಕ್ತಿಯೇ ಅದರಲ್ಲಿ ತುಂಬಿರುತ್ತೆ. ಮಂತ್ರಾಕ್ಷತೆಯಲ್ಲಿ ಅಡಕವಾಗಿದೆ. ಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳುವಾಗ ನಾವು ಈ ತಪ್ಪುಗಳನ್ನು ಮಾಡಬಾರದು. ಮಂತ್ರಾಕ್ಷತೆಯ ಮಹತ್ವವೇನು? ಮಂತ್ರಾಕ್ಷತೆಯನ್ನು ಬಳಸುವುದರ ಪ್ರಯೋಜನಗಳೇನು ನಿಮಗೆ ಗೊತ್ತಾ? ಕಲಿಯುಗದ ಪ್ರತ್ಯಕ್ಷ ದೇವರೆಂದು ನಾವು ರಾಘವೇಂದ್ರ ಸ್ವಾಮಿಗಳನ್ನು ಕರೆಯುತ್ತೇವೆ. ಬೇಡಿದವರ ಇಷ್ಟಾರ್ಥಗಳನ್ನು ಈಡೇರಿಸುವವರು, ಸಂಕಷ್ಟಗಳನ್ನು ದೂರ ಮಾಡುವವರೇ ಕಲಿಯುಗದ ಕಾಮಧೇನು ರಾಘವೇಂದ್ರ ಸ್ವಾಮಿಗಳು ಅಲ್ವಾ? ರಾಘವೇಂದ್ರ ಸ್ವಾಮಿಗಳು ನೆಲೆ ನಿಂತ ಮಂತ್ರಾಲಯದಲ್ಲಿ ಹಾಗೂ ಇತರ ರಾಯರ ಮಠದಲ್ಲಿ ನೀಡುವ ಮಂತ್ರಾಕ್ಷತೆಗೆ ಎಷ್ಟೊಂದು ಶಕ್ತಿ ಇದೆ. ಹಾಗೆ ಮಂತ್ರಾಕ್ಷತೆಗೆ ಅಪಮಾನ ಮಾಡದಿರಿ. ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗೆಲ್ಲ ನಮಗೆ ಮಂತ್ರಾಕ್ಷತೆಯನ್ನು ನೀಡುತ್ತಾರೆ. ಅದನ್ನು ತಲೆಯ ಮೇಲೆ ಹಾಕಿಕೊಂಡು ತಕ್ಷಣ ಕೆಳಗೆ ಬೀಳುತ್ತದೆ. ಇದರರ್ಥ ನೀವು ಅದನ್ನು ತಪ್ಪಾಗಿ ತಲೆಯ ಮೇಲೆ ಹಾಕ್ಕೊಂಡಿದ್ದೀರಾ ಅಂತ ಎಂಬುದಾಗಿ. ರಾಯರ ಮಂತ್ರಾಕ್ಷತೆ ತಲೆಯ ಮೇಲೆ ಹಾಕಿಕೊಳ್ಳುವಾಗ ಅದರದ್ದೇ ಆದ ನಿಯಮವಿರುತ್ತದೆ. ಮಂತ್ರಾಕ್ಷತೆಯನ್ನು ತಪ್ಪದೇ ಈ ರೀತಿಯಲ್ಲಿ ಬಳಸಿದರೆ ಅದರಿಂದ ನಿಮಗೆ ಅಪಾಯವಾಗಬಹುದು. ಯಾಕೆಂದರೆ ನೀವು ಮಂತ್ರಾಕ್ಷತೆಯನ್ನು ಅಪಮಾನ ಮಾಡುತ್ತಿದ್ದೀರಾ ಅಂತ. ಹಾಗೆ ಉತ್ತಮ ಆರೋಗ್ಯಕ್ಕಾಗಿ ಮಂತ್ರಾಕ್ಷತೆಯಿಂದ ಹೀಗೆ ಮಾಡಿ. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಯನ್ನು ದೂರ ಮಾಡುವ ಶಕ್ತಿ ರಾಯರ ಮಂತ್ರಾಕ್ಷತೆಗೆ ಇದೆ. ರಾಯರ ಮಠದಲ್ಲಿ ನೀಡಿರುವ ಮಂತ್ರಾಕ್ಷತೆಯನ್ನು ಇಂದು ಬಿಳಿ ಬಟ್ಟೆ ಬಣ್ಣದ ಬಟ್ಟೆಯಲ್ಲಿ ಇಟ್ಟು ನಿಮ್ಮ ಬಲಭಾಗಕ್ಕೆ ಇಟ್ಕೊಳ್ಳಿ. ಬಲಭಾಗದ ಜೇಬಿಗಾದರೆ ಜೇಬಿದ್ರೆ ಅದರಲ್ಲೂ ಇಟ್ಕೋಬಹುದು, ಆದರೆ ಬಲಭಾಗದಲ್ಲಿ ಮಂತ್ರಾಕ್ಷತೆಯನ್ನು ಇಟ್ಕೋಬಹುದು. ಹಾಗೆ ಶ್ರೀಗಂಧ ಹಾಗೂ ಶ್ರೀಗಂಧ ಹಾಗೂ ತುಳಸಿಯನ್ನು ನೀರಿಗೆ ಹಾಕಿ ನೀರನ್ನು ನಿಮ್ಮ ತಲೆಯ ಮೇಲೆ ಹಾಕಿಕೊಳ್ಳಿ. ಈ ರೀತಿ ನೀವು ದಿನನಿತ್ಯ ಮಾಡುವುದರಿಂದ ಆರೋಗ್ಯಕ್ಕೆ ಉತ್ತಮವಾಗಿರುತ್ತದೆ. ಹಾಗೆ ರಾಯರ ಮಂತ್ರಾಕ್ಷತೆಯನ್ನು ನೀವು ಎಲ್ಲಾದರೂ ಒಳ್ಳೆ ಕೆಲಸಕ್ಕೆ ಹೋಗಬೇಕಾದ್ರೆ, ಹಾಗೆ ಹೊರಗಡೆ ಆಫೀಸ್ಗೆ ಹೋಗಬೇಕಾದ್ರೆ ನೀವು ಮಂತ್ರಾಕ್ಷತೆಯನ್ನು ಪಟ್ಟೆಲಿ ಕಟ್ಟಿ ಬಲಭಾಗದಲ್ಲಿ ಜೇಬಲ್ಲಿ ಇಟ್ಕೊಂಡಿರ್ತೀರಲ್ವ, ಅದನ್ನು ಎರಡು ಕಾಳನ್ನು ಎತ್ಕೊಂಡು ತಲೆಯ ಮೇಲೆ ಹಾಕ್ಕೊಂಡು ನೀವು ಹೋಗ್ಬೋದು. ಹಾಗೆ ಮಂತ್ರಾಲಯಕ್ಕೆ ಹೋದಾಗ ತುಂಗಾ ಸ್ನಾನವನ್ನು ಮಾಡದ ಬರಬೇಡಿ, ಆಯಿತಾ? ನೀವು ಯಾರಾದರೂ ಮಂತ್ರಾಲಯಕ್ಕೆ ಹೋದರೆ ತುಂಗಾ ನದಿಯಲ್ಲಿ ಸ್ನಾನ ಮಾಡದೆ ಹಿಂದಿರುಗಬೇಡಿ, ಬರಬೇಡಿ. ಹಾಗೆ ರಾಯರ ಮಂತ್ರಾಕ್ಷತೆಯನ್ನು ತರಲು ಮರೆಯಬೇಡಿ. ಯಾಕೆಂದರೆ ಎರಡು ಕಾಳು ಮಂತ್ರಾಕ್ಷತೆ ಅಷ್ಟೊಂದು ಶಕ್ತಿಯನ್ನು ಹೊಂದಿರುತ್ತದೆ. ಯಾಕಂದರೆ ಮಂತ್ರಾಲಯಕ್ಕೆ ನಾವು ಯಾವಾಗಲೂ ಹೋಗೋಕ್ಕಾಗಲ್ವ ಅಲ್ವಾ? ಅದಕ್ಕೆ ಹೋದಾಗ ನೀವು ತಪ್ಪದೆ ಮಂತ್ರಾಕ್ಷತೆಯನ್ನು ತಗೊಂಡು ಬರಬೇಕು. ಮಂತ್ರಾಕ್ಷತೆಯನ್ನು ಉತ್ತಮ ಆರೋಗ್ಯಕ್ಕಾಗಿ ಹೀಗೆ ಮಾಡಬಹುದು. ಅದು ಮಂತ್ರಾಕ್ಷತೆಯಲ್ಲಿ ಅಂತೂ ತುಂಬ ಶಕ್ತಿಯನ್ನು ಇದೆ. ಹಾಗೆ ಓ ಇವ್ರು ಹೇಳ್ಬಿಟ್ರು ನಾವು ಮಾಡಬೇಕಲ್ಲ, ರಾಯರ ಮೇಲೆ ನಂಬಿಕೆ ಇಟ್ಟು ಮಾಡಿ, ಎಲ್ಲ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ನೀವು ಗುರುವಾರದಂದು ತಪ್ಪದೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಎಂಬ ಮಂತ್ರವನ್ನು 11 ಅಥವಾ 21 ಬಾರಿ, ಇಲ್ಲ ಅಂದರೆ 101 ಬಾರಿ ಜಪಿಸಬಹುದು. ಕೆಲವ್ರಿಗೆ ಆಗಲ್ಲ ಅಂದರೆ 3 ಸರಿ ಕೂಡ ಹೇಳ್ಕೋಬೋದು. ಇದು ಆಗಲ್ಲ ನಮ್ಮ ಕೈಲಿ ಅಂದರೆ ಪೂಜ್ಯಾಯ ರಾಘವೇಂದ್ರಾಯ, ಇಲ್ಲಾಂದರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬೋದು. Thank you.